ಸಮಸ್ತ ನಾಡಿನ ಜನತೆಗೆ ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮದ ಕಡೆಯಿಂದ ಗೌರಿ ಹಾಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು ಈ ಆಶ್ರಮನ 15 ವರ್ಷಗಳಿಂದ ಈ ಆಶ್ರಮ ನಡ್ಕೊಂಡು ಬಂದಿದೆ. ಈ ಪ್ರಸ್ತುತ ಏನು 145 ಜನ ಈ ಆಶ್ರಮದಲ್ಲಿ ಆಶ್ರಯ ಪಡೆದಿದ್ದಾರೆ. ಎಷ್ಟೋ ಜನ ತೀರೋಗಿದ್ದಾರೆ, ಎಷ್ಟೋ ಜನ ಮತ್ತೆ ಅವರ ಕುಟುಂಬ ಸೇರಿಕೊಂಡಿದ್ದಾರೆ, ಎಷ್ಟೋ ಜನ ಇಲ್ಲಿ ಮತ್ತೆ ಮತ್ತೆ ವಾಪಸ್ ಬಂದು ಆಶ್ರಯ ಪಡೆದಿರೋರು ಇದ್ದಾರೆ. ಪ್ರತಿದಿನ ಒಬ್ಬರಾದ್ರೂ ಹೊಸ ವ್ಯಕ್ತಿಗಳ ಆಗಮನ ಆಗ್ತಾ ಇದೆ. ದಿನೇ ದಿನ ಜನರು ಜಾಸ್ತಿ ಆಗ್ತಾ ಇದ್ದಾರೆ. ನಾವು ಎಲ್ಲಿ ಮತ್ತೆ ಇವ್ರುಗಳನ್ನೆಲ್ಲ ಅದೇ ಯಥಾಸ್ಥಿತಿಗೆ ಮತ್ತೆ ಬೀದಿ ಬದಿಲೇ ನೋಡಬೇಕು ಅನ್ನೋ ಅಂಥ ಸಂಕಷ್ಟ ಶುರುವಾಗಿದೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಈಗ ನಮ್ಮ ಆಶ್ರಮನ ಖಾಲಿ ಮಾಡೋ ಅಂಥ ಪರಿಸ್ಥಿತಿ ಬಂದಿದೆ. ಎರಡು ಕಡೆ ಈಗ KR ಪೇಟೆ ಮತ್ತು ಚನ್ನರಾಯಪಟ್ಟಣ ಎರಡು ಕಡೆ ನಮ್ಮ ಆಶ್ರಮ ನಡೆಸ್ಕೊತಾ ಬಂದಿದ್ದೀವಿ. ಈಗ ಒಂದೇ ಸಲ ಎರಡು ಕಡೆ ಆಶ್ರಮನ ಖಾಲಿ ಮಾಡೋ ಅಂಥ ಪರಿಸ್ಥಿತಿ ಬಂದಿದೆ. ಎರಡು ನಮ್ಮ ಆಶ್ರಮ ಯಾವುದೇ ಸರ್ಕಾರದ ಅನುದಾನ ಇಲ್ಲದೆ ಇಷ್ಟು ದಿನ ವರ್ಷಗಳಿಂದ ಸಾರ್ವಜನಿಕರು ಮಾಡುತ್ತಿರೋ ಸಹಾಯದಿಂದ ಊಟಕ್ಕೆ ಆಗಲಿ, ಬಟ್ಟೆಗಾಗಲಿ, ಮತ್ತೊಂದಕ್ಕಾಗಲಿ ಇದುವರೆಗೂ ಕೊರತೆ ಕಂಡು ಬಂದಿಲ್ಲ. ಈಗ ಬಂದಿರೋ ದೊಡ್ಡ ಸಮಸ್ಯೆ ಅಂದ್ರೇ ನಾವು ಆಶ್ರಮ ಖಾಲಿ ಮಾಡಬೇಕಾಗಿರೋದು. ಈ 145 ಜನನ ಕರ್ಕೊಂಡು ಎಲ್ಲಿಗೆ ಹೋಗೋದು, ನೆಕ್ಸ್ಟು ಏನು ಮಾಡೋದು? ಇವ್ರನ್ನ ಈಗ ಬೀದಿ ಬದಿಯಿಂದ ಕರ್ಕೊಂಡು ಬಂದಿದ್ದೀವಿ. ನಿರಾಶ್ರಿತರು ಅವರು, ಬೇರೆ ಏನು ಆಪ್ಷನ್ಸೇ ಇಲ್ಲ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದಿದ್ದೀವಿ. ಅವ್ರನ್ನ ಮತ್ತೆ ಬೀದಿ ಬದಿಗೆ ಬಿಡೋ ಪರಿಸ್ಥಿತಿ ಎಲ್ಲಿ ಬರುತ್ತೋ ಅನ್ನೋದೇ ಒಂದು ಯೋಚನೆ ಆಗ್ಬಿಟ್ಟಿದೆ. ಆಶ್ರಮಕ್ಕೋಸ್ಕರ ಬಾಡಿಗೆ ಕೇಳೋಕ್ಕೋದ್ರೆ ಯಾರೂ ಸ್ಪಂದಿಸಲ್ಲ, ಬಾಡಿಗೆಗೆ ಯಾರೂ ಜಾಗ ಕೊಡಲ್ಲ. ಇವರು ಇಷ್ಟು ವರ್ಷ ಕೊಟ್ಟಿದ್ರು, ಈಗ ಅವ್ರಿಗೆ ತಮ್ಮದೇ ಆದಂಥ ಕಾರಣಗಳಿಂದ ಖಾಲಿ ಮಾಡಿಕೊಡಿ ಅಂತ ಹೇಳಿದ್ದಾರೆ. ನಾವು ಖಾಲಿ ಮಾಡಿಕೊಡ್ಲೇಬೇಕಾದಂಥ ಪರಿಸ್ಥಿತಿ ಬಂದಿದೆ. ಎಲ್ಲಾದರೂ ಸರ್ಕಾರಿ ಜಾಗನಾದರೂ ಕೊಡಿ ಅಂತ ನಾವು ಸರ್ಕಾರಕ್ಕೂ ತುಂಬ ಮನವಿ ಮಾಡಿದ್ದೀವಿ. ಸರ್ಕಾರ ನಮ್ಮ ಕೈ ಹಿಡಿದ್ರೆ ಈ ಜನಗಳೆಲ್ಲ ನೆಮ್ಮದಿಯಾಗಿ ಒಂದು ಸೂರಲ್ಲಿ ಜೀವನ ಮಾಡೋದಕ್ಕೊಂದು ದಾರಿ ಆಗುತ್ತೆ. ಇಲ್ಲ ಅಂತಂದರೆ ಆಶ್ರಮನ ನಡೆಸೋದೋ ಬೇಡವೋ ಅನ್ನೋ ಒಂದು, ಬಿಡ್ತೀವೋ ಅನ್ನೋದು ಒಂದು ಭಯ ಶುರುವಾಗ್ಬಿಟ್ಟಿದೆ.